ಊಟ ಉಪ್ಪಿಟ್ಟು ಸಾರು.
ಹಾಂ ಹಾಂ ಚಿನ್ನಿ, ಹೋಗಲ್ಲಿ ಬಾಚಣಿಗೆ ತಗೊಂಬೋಗು, ಅಲ್ಲಿ ಬಿದ್ದೈತಲ್ಲ ಬಾಚಣಿಗೆ ತಗೊಂಬೋಗು.
ಕೆಮ್ಮು. ಇದು ಕೆಮ್ಮು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಇದು ಕೆಮ್ಮು.
Welcome to my YouTube channel.
ಇದು ಕಾಲು.
Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಇವತ್ತು ನಮ್ಮ ಬೇಬಿದು ಸ್ಕಿನ್ ಕೇರ್ ರೂಟೀನ್ ಮತ್ತು ನಮ್ಮ ಬೇಬಿಗೆ ಏನು ಹಚ್ಚಿ ಡೈಲಿ ಮೇಕಪ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ.
ಇದು ಕಾಲು.
ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.
ಇದು ಪಾಡು.
ಅದು ಪೌಡ್ರಾ?
ಇದು ಇದು ಕೆಮ್ಮು.
ಹಾಂ, ಕ್ರೀಮಾ? ಇದೇನು ಇದೇನು?
ಪೆಮ್ಮ.
ಹಾಂ, ನೋಡಿ ಅವಳೇ ಹೇಳ್ತಾ ಇದ್ದಾಳೆ.
ಪೆಮ್ಮ.
ಸೊ ಫಸ್ಟ್ ನಮ್ಮ ಬೇಬಿಗೆ ಇವತ್ತು ಚಿನ್ನಿ ಜುಟ್ಟಾಕ್ತೀನಿ. ಜುಟ್ಟಾಕನ ಜುಟ್ಟಾಕನ?
ಚಿತ್ತ. ಆನು.
ಹಾಂ, ನಾನು ಹಾಕ್ತೀನಿ, ಸುಮ್ಮನಿರು.
ಆನು. ಅಮ್ಮ ಆನು.
ಹಾಂ, ಸುಮ್ಮನೆ ಇರ್ತೀನಿ.
ಆಮಲೈ.
ಫ್ರೆಂಡ್ಸ್, ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವಿನ್ನ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದು ಕೀಮು.
ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ.
ಇದು ಕೀಮು. ಇದು ಕೀಮು.
ಆಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಇದು ಕೀಮು. ಇದು ಕೀಮು.
ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ನೋಡಿ ಇಲ್ಲಿ ನಾನು ಅವಳಿಗೆ ಸ್ವಲ್ಪ ಕೂದಲು ಬಂದಿರೋದ್ರಿಂದ ಜುಟ್ಟಾಕಿದ್ರೆ ಬೆಟರ್ ಅಂತ ಜುಟ್ಟಾಕ್ತಾ ಇದ್ದೀನಿ.
ಆವಾಜ್. ಇದು ಸೂಟು. ಇದು ತೀರು. ಇದು ತಾಳು.
ಡೈಲಿ ಹಿಂಗೆ ಹಾಕಲ್ಲ, ಇವತ್ತು ಹಿಂಗೆ ಹಾಕ್ತಾ ಇದ್ದೀನಿ ಅಷ್ಟೇ, ಮೇಕಪ್ ಮಾಡ್ತೀನಲ್ಲ ಅಂತ.
ಎಲ್ಲಿ?
ಹಾಂ ಹಾಂ ಹೇಗಿದೆ ಚಿನ್ನಿ ಜುಟ್ಟು?
ಎಲ್ಲಿ?
ತೋರಿಸು, ಹೇಗಿದೆ ಜುಟ್ಟು? ಹಾಂ ಹಾಂ ಹಾಂ
ಸರಿ. ಸರಿ. ಸರಿ.
ತಡಿ, ಕ್ರೀಮ್ ಹಚ್ತೀನಿ ಕುಕ್ಕ. ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ಪೂಜೆ ಮಾಡಿದ್ಲು, ಹ್ಞೂ, ಹಾಗಾಗಿ ನೋಡ್ರಿ ಕುಂಕುಮ.
ಅಮ್ಮ ಅಚ್ಚ. ಅಮ್ಮ
ಫಸ್ಟು ನಾನು ಹಿಮಾಲಯ ರೈಸ್ ಮಾಡೋಕೆ ಇಟ್ಟಿದ್ದೀನಿ. ಸೊ ಅದು ವಿಶಿಲು. ಫಸ್ಟು ನಾನಿಲ್ಲಿ ಹಿಮಾಲಯ ಬೇಬಿ ಕ್ರೀಮು, ಒಂದು ನಿಮಿಷ ತಡೀರಿ.
ಟೀಮು.
ಹಾಂ, ಕ್ರೀಮ್ ಹಚ್ತೀನಿ ತಡಿ, ಇದು ಏನು ಅಂತ ಹೇಳ್ತೀನಿ.
ಟೀಮು.
ಗಾಯ್ಸ್, ನಾನು ನಮ್ಮ ಪಾಪುಗೆ ಹುಟ್ದಾಗಿಂದ ಯೂಸ್ ಮಾಡಿರೋದು ಫಸ್ಟು ಒಂದು six month Johnson's baby use ಮಾಡಿದೆ, ಆಮೇಲಿಂದ ಹಿಮಾಲಯ ಯೂಸ್ ಮಾಡ್ತಾ ಇರೋದು.
ಅಮ್ಮ ಫೋಡು. ಇದು ಫೋಡು. ಇದು ಬೋಡು. ಇದು ಬೋಡು. ಇದು ಬೋಡು.
ಸುಮ್ಮನೆ ಚಿನ್ನಿ, ಇದು ಚೆನ್ನಾಗಿ ಸ್ಕಿನ್ ಮಾಯ್ಶ್ಚರೈಸ್ ಆಗುತ್ತೆ.
ಅಮ್ಮ ಅಮ್ಮ ಕೊಡಲೆ ಕೊಡಲೆ.
ತಡಿ, ಕ್ರೀಮ್ ಹಚ್ತೀನಿ, ತಡಿ ಚಿನ್ನಿ. ಹ್ಞೂ, ಇಟ್ಕ. ಫಸ್ಟ್ ನಾನು ನಮ್ಮ ಬೇಬಿಗೆ ಮಾಯ್ಶ್ಚರೈಸ್ ಮಾಡ್ತೀನಿ. ಇದನ್ನು ಯೂಸ್ ಮಾಡ್ಕೊಂಡು ಸ್ವಲ್ಪ ಒಂದು ನಿಮಿಷ ಗೈಸ್, ಹೋಗಿ ಆಫ್ ಮಾಡಿ ಬರ್ತೀನಿ ಅದನ್ನು.
ಆಬಾಜ್ ಇದು ಬೂಟು. ಆಬಾಜ್ ಇದು ಬೂಟು.
ಏನು ಮಾಡ್ತಿದ್ಯಾ?
ಆಬಾಜ್ ಇದು ಬಾಲ್.
ಹಾಂ, ಸೊ ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಬಿಡಬೇಕು ಇದು ಹಚ್ಚಿ, ಇಲ್ಲಾಂದರೆ ಬೂದಿ ಬೂದಿ ಥರ ಆಗುತ್ತೆ.
ಅಮ್ಮ ಆಗು. ಅಮ್ಮ ಆಗು. ಅಮ್ಮ ಆಗು.
ತಡಿ ತಡಿ, ಫಸ್ಟ್ ಪೌಡ್ರ್ ಹಚ್ಚೋಣ ಗೈಸ್. ನೆಕ್ಸ್ಟ್ ನಾನು ಪೌಡ್ರು ಕೂಡ ಹಿಮಾಲಯನೇ ಯೂಸ್ ಮಾಡೋದು, ಸೋಪು ಕೂಡ ಹಿಮಾಲಯ ಬೇಬಿದೇ ಯೂಸ್ ಮಾಡೋದು.
ತಗು. ಅಮ್ಮ ಅಮ್ಮ ಅಚ್ಚು.
ನೋಡಿ, ಹಚ್ಚನ? ತಡಿ ತಡಿ ತಡಿ.
ಅಮ್ಮ ಹಾಲು.
ಹಾ, ಹಚ್ತೀನಿ ತಡಿ. ನೋಡಿ ಗೈಸ್, ಅವಳಿಗೆ ಮೇಕಪ್ ಹುಚ್ಚು ಅಂದ್ರೆ ಹುಚ್ಚು, ಅವಳೇ ಹಚ್ಕೋತಾಳೆ. ತಡಿ ಚಿನ್ನಿ.
ಅಮ್ಮ.
ಹಾಂ, ಅಯ್ಯೋ ತಡಿ, ಫಸ್ಟ್ ನೀಟಾಗಿ ಹಚ್ಚನ ಬಿಡಿಲಿ.
ಅಮ್ಮ ಬಿಡಿಲಿ ಹಾಲು.
ನೋಡಿ ಗೈಸ್, ಅವಳೇ ಮೇಕಪ್ ಮಾಡ್ಕೊತಾಳೆ. ತಡಿ ಚಿನ್ನಿ. ಹಾಂ.
ಪಾದ.
ಹಾಂ.
ಅಮ್ಮ ಹಾಲು.
ತಡಿ ಚಿನ್ನಿ.
ಅಮ್ಮ
ಏ ಬಿಡಿ.
ಅಮ್ಮ ಹಾಲು. ಅಮ್ಮ ಹಾಲು.
ಹ್ಞೂ, ನೀನೇ ಹಚ್ಕೊ. ನಿಮ್ಮ ಮನೇಲೂ ಹಿಂಗೆ ನಮ್ಮ ಮಕ್ಕಳು ಅಂತ ಕಮೆಂಟ್ ಮಾಡಿ. ಬಾಯ್ಲಿ, ನೀಟಾಗಿ ಹಚ್ತೀನಿ.
ಅತ್ತೆ. ಅಮ್ಮ ಅಮ್ಮ ಕೊಡು.
ಹ್ಞೂ.
ಹಾಲು.
ಹ್ಞೂ ನೋಡಿ, ಹ್ಞೂ, ಹತ್ರ ಹೋಗಿ ತೋರಿಸು.
ಅಮ್ಮ ಹಾಲು.
ನೋಡಿ ನಮ್ಮ ಬೇಬಿ ಮೇಕಪ್ ಹೇಗಿದೆ. ಹ್ಞೂ, ಇದು ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟಾಗಿ ಬಂದಿದೆ ನೋಡಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ. ಸರಿ, ಕಣ್ಕಪ್ ಕೊಡಿಲಿ, ಕಣ್ಕಪ್ ಹಚ್ತೀನಿ ಗಾಯ್ಸ್ ಈಗ. ನೆಕ್ಸ್ಟು ಇದು ಮಾರ್ಕೆಟಲ್ಲಿ ಸಿಗುತ್ತೆ, ಯಾವ್ದು ಬ್ರ್ಯಾಂಡ್ದಾದರೂ ತಗೋಬೋದು ನೀವು. ಇಲ್ಗೊಂದು ಇಡ್ತೀನಿ, ಕ್ಯೂಟಾಗಿ ಕಾಣ್ತಾಳೆ. ನೆಕ್ಸ್ಟ್ ಇಲ್ಗೊಂದು ಇಡ್ತೀನಿ, ವೆರಿ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಸುಮ್ಮನಿರೋ ಸುಮ್ಮನಿರ ಅಲ್ಲ. ಇದ್ರ ಮೇಲೆ ಈ ಥರ ಪೌಡ್ರ್ ಹಚ್ಬೇಕು, ಇಲ್ಲಾಂದರೆ ಮುಖ ಎಲ್ಲ ಕಪ್ಪಗಾಗುತ್ತೆ ಫ್ರೆಂಡ್ಸ್.
ಇದು ಅಮ್ಮ ಬಾಬಾ ಬಾಬಾ.
ಹಾಂ, ನಮ್ಮಪ್ಪ ಕಾಲ್ ಮಾಡ್ತೈತೆ, ಸೊ ಅದನ್ನ ಹೇಳ್ತಾವಳೆ.
ಊಟ ಉಪ್ಪಿಟ್ಟು ಬಚ್ಚಾರು.
ಹ್ಞೂ, ತಡಿ ತಡಿ ತಡಿ.
ಬಚ್ಚಾರು ಉಪ್ಪಿಟ್ಟು ಬಚ್ಚಾರು.
ನೋಡಿ ಫ್ರೆಂಡ್ಸ್, ಇದು ನಮ್ಮ ಬೇಬಿದು ಓವರ್ ಆಲ್ ಮೇಕಪ್. ಹೇಗೆ ಕಾಣಿಸ್ತಿದ್ದಾಳೆ, ಹೇಗೆ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಸೆಕ್ಷನ್.
Come back.
ಗಾಯ್ಸ್ ನೋಡಿ, ಇದು ನಮ್ಮ ಬೇಬಿದು ಓವರ್ ಆಲ್ ಮೇಕಪ್ಪು. ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಇದು ನಮ್ಮ ಬೇಬಿದು daily makeup routine, skin care routine. Chini, ಹೆಂಗೆ ಕಾಣ್ತಿದೀಯಾ ನೋಡು, ಕ್ಯೂಟಾ? ಹ್ಞೂ, ಫೋಟೋ ತೆಗೆ, ಫೋಟೋ ತೆಗಿಯೋಣ ನಿಂಗೊಂದು. ಹಿಂಗೆ ಹಿಂಗನ್ನು. ಹ್ಞೂ.